ನಾವು ದಲಿತ CM ಮಾಡ್ತೇವೆ, ದಲಿತ ಸಮಾವೇಶವನ್ನು ಮಾಡ್ತೇವೆ ಅಂತೇಳಿ ಪರಮೇಶ್ವರ್ ಮಾತಾಡ್ತಾ ಇದ್ದಾರೆ. ದಲಿತ CM ವಿಚಾರ ಚರ್ಚೆಯಲ್ಲಿ ಇದ್ದಂತೆಯೇ ದಲಿತ ಸಮಾವೇಶದ ಬಗ್ಗೆ ಮೊಟ್ಟ ಮೊದಲ ಬಾರಿಗೆ ಪರಮೇಶ್ವರ್ ಅವರು ಆಚೆ ಬಂದು ಮಾತಾಡಿದ್ದಾರೆ. ಎಸ್, ನಾವಿಂಥ ಸಮಾವೇಶ ಮಾಡ್ತಾ ಇದ್ದೀವಿ, ಸಮುದಾಯದ ಸಮಸ್ಯೆಗಳು ಸರ್ಕಾರದ ಗಮನಕ್ಕೆ ಬರಬೇಕು, ಸರ್ಕಾರದ ಗಮನಕ್ಕೆ ನಾವು ತರ್ತೀವಿ, ಅದನ್ನು ನಮ್ಮ ಸಮುದಾಯ ಒಗ್ಗೂಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ಪಕ್ಷದಲ್ಲಿ CM ಆಗೋದಕ್ಕೆ ಬಹಳ ಜನ ಸಮರ್ಥರಿದ್ದಾರೆ, ನಮ್ಮದು ನಾಯಕರನ್ನು ತರಬೇತಿ ಕೊಟ್ಟು ಬೆಳೆಸುವಂಥ ಪಾರ್ಟಿ, ಹೈಕಮಾಂಡ್ ಯಾರನ್ನು ಆಯ್ಕೆ ಮಾಡುತ್ತೋ ನೋಡಬೇಕಾಗತ್ತೆ ನಾವು. ಎಚ್ ಸಿ ಮಹದೇವಪ್ಪ ಅವರ ಭೇಟಿಯ ಬಳಿಕ ಪರಮೇಶ್ವರ್ ಅವರ ಹೇಳಿಕೆ ಇದು. ಮುಖ್ಯಮಂತ್ರಿ ಮಾಡುವಲ್ಲಿ ದಲಿತ ಅದಿಲ್ಲ ಇದಿಲ್ಲ ಇದೆಲ್ಲ ನಾವು ಮಾತಾಡೋಕ್ಕೆ ಹೋಗಲ್ಲ, ಯಾರ್ಯಾರು ಸಮರ್ಥರು ಇದ್ದಾರೋ ಅವರು CM ಆಗ್ತಾರೆ. ಸಮುದಾಯ ಸಹಜವಾಗಿ ಒತ್ತಾಯ ಮಾಡ್ತಾ ಇದೆ, ಎಲ್ಲರೂ ನಮಗೂ ಒಂದು ಅವಕಾಶ ಸಿಗಲಿ ಅವಕಾಶ ಸಿಗಲಿ ಅಂತ ಇಲ್ಲಿ ಟ್ರೈ ಮಾಡ್ತಾ ಇರ್ತಾರೆ, ಅದರಲ್ಲೇನು ತಪ್ಪು ಕೂಡ ಇಲ್ಲ. ಇನ್ನೊಂದು ಕಡೆ ರಾಹುಲ್ ಕಮಿಟೆಡ್ ಲೀಡರ್ ಇದ್ದಾರೆ, ರಾಹುಲ್ ಗಾಂಧಿ ಒಂದು ಬದ್ಧತೆ ಉಳ್ಳಂಥ ನಾಯಕ, ಖರ್ಗೆ ಅನುಭವಿ ರಾಜಕಾರಣಿ, ಸಂದರ್ಭ ಬಂದಾಗ ಪಾರ್ಟಿ ತೀರ್ಮಾನ ಮಾಡುತ್ತೆ. siddaramaiah ಕಾಂಗ್ರೆಸ್ಗೆ ಅನಿವಾರ್ಯನಾ, ಯಾರು ಯಾರಿಗೂ ಅನಿವಾರ್ಯವಲ್ಲ ಅಂತ ಹೇಳಿ ಒಂದು ಕಡೆ ಮಹದೇವಪ್ಪನವರು ಮಾತಾಡಿದ್ದಾರೆ.
ಮುಂದಿನ ದಿನದಲ್ಲಿ ಮಾಡ್ತೀವಿ. ಸಮಾವೇಶ ಮಾಡೋದಕ್ಕೆ ಏನು ತೊಂದರೆ ಇದೆ? ಹಿಂದೆ ಹೈಕಮಾಂಡ್ನವರು ಯಾವ ಬೇರೆ ಕಾರಣಕ್ಕಾಗಿ ಸ್ವಲ್ಪ ಸ್ಥಗಿತ ಮಾಡಿ ಅಂತ ಹೇಳಿದರು. ಅದನ್ನು ನಾವು ಕೂಡ ಆಯಿತು ಅಂತೇಳಿ ಒಪ್ಕೊಂಡಿದ್ದು. ಈ ಮುಂದಿನ ದಿನದಲ್ಲಿ ಮಾಡ್ತೀವಿ. ಪಕ್ಷದ ಹಿತದೃಷ್ಟಿಯಿಂದ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ದಲಿತ ಸಮುದಾಯ ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷದ ಜೊತೆಯಲ್ಲಿರುತ್ತೆ. ಹಾಗಾಗಿ ಅದನ್ನು ಹಾಗೇ ನಾವು ಒಟ್ಟಿಗೆ ಇಡಬೇಕಾದ್ರೆ ಆಗಾಗ್ಗೆ ಸಮಾವೇಶಗಳು ಮಾಡಿ ನಮ್ಮ ಸರ್ಕಾರದ ವತಿಯಿಂದ ಏನೆಲ್ಲ ಕಾರ್ಯಕ್ರಮ ದಲಿತ ಸಮುದಾಯಕ್ಕೆ ಕೊಟ್ಟಿರ್ತೇವೆ ಅದನ್ನೆಲ್ಲ ಹೇಳಬೇಕಾಗುತ್ತೆ. ಆಮೇಲೆ ಮುಂದಿನ ಭರವಸೆಗಳನ್ನು ಕೂಡ ಅವ್ರೇನು ಕೇಳ.
ಸಮಾವೇಶಗಳು ಚರ್ಚೆ continuously as and when they feel ನಡೀತದೆ.
ಡಿಸೆಂಬರ್ ಜನವರಿಗೆ ಅಂತ satish jarkiholi ಹೇಳಿದ್ರು ಸರ್.
ನೋಡ್ರಿ, ಸಮಯ ಎಲ್ಲಿದೆ, ಡೇಟ್ ಏನಿದೆ, ಏನು ಶಾಸ್ತ್ರ ನೋಡ್ಕೊಂಡು ಮಾಡ್ತೀವಿ ನಾವು.
ಅಲ್ಲ, ಈ ಸಲ ಏನು ಅಡ್ಡಿ ಆಗಲ್ವ ಸರ್? ಏನು ಹೈಕಮಾಂಡ್ ಅಡ್ಡಿ ಪಡಿಸಲ್ವ ಅಂತ?
ಈ ಮೈಸೂರಲ್ಲಿ ಬೌದ್ಧ ಮಹಾಸಮಾವೇಶ ಬಂತು, ಇಂಡಿಯಾ ದೇಶದಲ್ಲಿ ಮಾಡೇ ಇಲ್ಲ, ಎಲ್ಲೂ ಮಾಡಿಲ್ಲ. ಯಾರಾದ್ರೂ ಕೇಳಿ ಮಾಡಿದ್ರ? ನಾವೆಲ್ಲ ಹೋಗಿದ್ವು ಅಲ್ಲಿಗೆ. ಇದೇ ಥರ ಮಾಡ್ತಾ ಇರ್ತಾರೆ. ಅದಕ್ಕೆ ಈ ಕಾರಣಕ್ಕೆ ದಲಿತ ಸಮಸ್ಯೆ, that is not issue. Dalit issues are national issues, Dalit problems are national problems. ಅದನ್ನ.
ಟ್ವಿಟರ್ಸ್ಕೊಳ್ಳಿಕ್ಕೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಒಂದು ಕಡೆ ದಲಿತ ಸಮಾವೇಶ ಮಾಡೋ ಬಗ್ಗೆ ಒಂದು ಕಡೆ ಮಾತುಕತೆ ನಡೀತಾ ಇದೆ. ಮುಖ್ಯಮಂತ್ರಿಗಳು ಮುಂದುವರಿರಿ ಅಂತ ಹೇಳಿದ್ರೆ ನಾನು 5 ವರ್ಷ CM ಆಗಿರ್ತೀನಿ ಅವರು ಮಾತಾಡ್ತಾ ಇದ್ದಾರೆ. ಏನೋ ಒಂದು ಬದಲಾವಣೆಯ ಸೂಚನೆ ಸಿಗ್ತಾ ಇದೆಯಾ ಇಲ್ಲಿ ಅಂತ?
ರಮಾಕಾಂತ್, ಹಿಂದೆ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ ಚರ್ಚೆಗೆ ಬಂದಂತ ಸಂದರ್ಭದಲ್ಲಿ siddaramaiah ಅವರು ದೆಹಲಿಯಲ್ಲೇ ಕುಳಿತು ಇಲ್ಲ 5 ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೇನೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ರು. ಆಗ ಈ ಚರ್ಚೆಗಳಿಗೆ ಒಂದ್ ರೀತಿ ಬ್ರೇಕ್ ಬಿದ್ದಿತ್ತು, ಯಾವುದು ಕೂಡ ಚರ್ಚೆಗಳು ಬರ್ತಾ ಇರಲಿಲ್ಲ. ಮೇಲ್ನೋಟಕ್ಕೆ ಅಲ್ಲೊಬ್ರು ಇಲ್ಲೊಬ್ರು ಅವರ ಆಪ್ತ ಬಳಗದಲ್ಲಿ ಇವರು CM ಆಗ್ತಾರೆ, ಇವರೇ ಮುಂದುವರಿತಾರೆ ಅಂತೇಳಿ ಹೇಳಿಕೆಗಳನ್ನ ಕೊಡ್ತಾ ಇದ್ರೆ ಬಿಟ್ರೆ ಅಷ್ಟರ ಮಟ್ಟಿಗೆ ಎಫೆಕ್ಟ್ ಆಗಿರಲಿಲ್ಲ. ಆದ್ರೆ ನಿನ್ನೆ ಯಾವಾಗ ಮಂಗಳೂರಿನಲ್ಲಿ ಮುಖ್ಯಮಂತ್ರಿಗಳೇ ಹೈಕಮಾಂಡ್ ಬಯಸಿದ್ರೆ ನಾನು 5 ವರ್ಷ ಮುಖ್ಯಮಂತ್ರಿ ಆಗಿರ್ತೇನೆ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟರು. ಇಲ್ಲಿ ಸಹಜವಾಗಿ ಅನುಮಾನಗಳು ಉದ್ಭವ ಆಗತ್ತೆ. ಯಾಕಂದ್ರೆ 5 ವರ್ಷ ನೀವು ಮುಖ್ಯಮಂತ್ರಿಗಳಾಗಿರುವಂತವ್ರು, ಯಾಕೆ ಹೈಕಮಾಂಡ್ ಹೇಳಿದ್ರೆ ನಾನು 5 ವರ್ಷ ಆಗ್ತೀನಿ ಅಂತ ಹೇಳಿ ಹೇಳ್ತೀರಿ? ಶಾಸಕಾಂಗ ಪಕ್ಷದ ಸಭೆ ಸಂದರ್ಭದಲ್ಲೇ siddaramaiah ಅವರು ಮುಖ್ಯಮಂತ್ರಿ ಅಂತೇಳಿ ಆಯ್ಕೆ ಮಾಡಿದ ನಂತರ ನೀವು ಮುಖ್ಯಮಂತ್ರಿ ಆಗಿದ್ದೀರಿ. ಶಾಸಕಾಂಗ ಪಕ್ಷದ ಸಭೆ ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ, ಅದನ್ನ ಹೈಕಮಾಂಡ್ ಪುರಸ್ಕರಿಸುತ್ತೆ. ಈಗ 5 ವರ್ಷ CM ಆದ ನಂತರ ಹೈಕಮಾಂಡ್ ಬಯಸಿದ್ರೆ ಅನ್ನುವಂತ ಒಂದು ಮಾತಿದೆಯಲ್ಲ, ಇದು ಸಹಜವಾಗಿ ಅನುಮಾನಗಳಿಗೆ ಕಾರಣ ಆಗ್ತಾ ಇದೆ. ಎಲ್ಲೋ ಒಂದು ಕಡೆ ಹಿಂದೆ ಏನ್ ಚರ್ಚೆಗಳಾಗ್ತಾ ಇತ್ತು, 2.5 ವರ್ಷಗಳ ಕಾಲ dk shivakumar ಅವ್ರಿಗೆ 2.5 ವರ್ಷಗಳ ಕಾಲ siddaramaiah ಇರೋದಕ್ಕೆ ಒಪ್ಪಂದ ಆಗಿದೆ ಅನ್ನುವಂಥ ಚರ್ಚೆಗಳಿತ್ತಲ್ಲ, ಅದಕ್ಕೆ ಇದು ಕ್ಲೂ ಕೊಟ್ಟಂತೆ siddaramaiah ನವರ ಸ್ಟೇಟ್ಮೆಂಟು. ಇವ್ರು 5 ವರ್ಷ ನಾನೇ ಇರ್ತೀನಿ ಅಂದಿದ್ರೆ ಯಾವುದು ಉದ್ಭವ ಆಗ್ತಾ ಇರಲಿಲ್ಲ. ಓ ಸುಮ್ಮನೆ dk shivakumar ಅವರ ಆಪ್ತರು ಆ ರೀತಿಯಾಗಿ ಹೇಳ್ಕೊಳ್ತಾರೆ, ಈ ಕಡೆಗೆ ಇವರು ಈ ರೀತಿಯಾಗಿ ಹೇಳ್ಕೊಳ್ತಾರೆ ಅಂತ ಹೇಳ್ಬೋದಿತ್ತು. ಆದ್ರೆ ಯಾವಾಗ ಬಯಸಿದ್ರೆ ಅನ್ನುವಂಥ ಪದ ಇದೆಯಲ್ಲ, ಇದನ್ನ ಗಮನಿಸಿದಾಗ ಎಲ್ಲೋ ಒಂದು ಕಡೆ ಬೆಳವಣಿಗೆಗಳಿಗೆ ಇದು ಮುನ್ಸೂಚನೆ ಅನ್ನುವಂಥದ್ದು ಈಗ ಸಿಗ್ತಾ ಇರುವಂತಹ ಮಾಹಿತಿ. ನವೆಂಬರ್ 11ರಂದು dk shivakumar ಅವರು ದೆಹಲಿಗೆ ಹೋಗ್ತಾ ಇದ್ದಾರೆ, ನವೆಂಬರ್ 15ರಂದು siddaramaiah ನವರು ದೆಹಲಿಗೆ ಹೋಗ್ತಾ ಇದ್ದಾರೆ. ಇಬ್ಬರು ಕೂಡ ಪ್ರತ್ಯೇಕವಾಗಿ ಹೋಗ್ತಾ ಇರುವಂತದ್ದನ್ನ ಗಮನಿಸಿದಾಗ ಇದು ಪಕ್ಷ ಅಥವಾ ಸರ್ಕಾರದ ವಿಚಾರದಲ್ಲಿ ಏನಾದ್ರೂ ಸಮಸ್ಯೆಗಳಿದ್ದಿದ್ರೆ ಅಥವಾ ಏನಾದ್ರೂ ಆಗಬೇಕಾಗಿದ್ದಿದ್ರೆ ಇಬ್ರು ಒಟ್ಟಿಗೆ ಹೋಗ್ಬೇಕಾಗಿತ್ತು. ಇಲ್ಲಿ ಪ್ರತ್ಯೇಕ ಭೇಟಿಯ ಹಿಂದೆ ಇರುವಂತದ್ದು ಒಂದು ಕಡೆ ಕುರ್ಚಿಯನ್ನ ಉಳಿಸ್ಕೊಳ್ಳೋದು, ಮತ್ತೊಂದು ಕಡೆ ಕುರ್ಚಿಯನ್ನ ಪಡ್ಕೊಳ್ಳೋದು. ಹಾಗಾಗಿ 15ರ ನಂತರ ಏನು ಬೇಕಾದ್ರೂ ಇಲ್ಲಿ ಆಗಬಹುದು ಅನ್ನುವಂಥ ಚರ್ಚೆಗಳು ಈಗ ಶುರುವಾಗಿದೆ, ಮಾಹಿತಿಗಳು ಕೂಡ ಓಡಾಡ್ತಾ ಇದೆ. 2.5 ವರ್ಷಗಳ ಕಾಲ ಈ siddaramaiah ನವರು ಕೆಳಗಿಳಿಯುವಂತಹ ಸಂದರ್ಭ ಬಂದಿರಬಹುದು. ಆ ಕಾರಣಕ್ಕೆ ಅವರು ಮಂಗಳೂರಿನಲ್ಲಿ ಆ ರೀತಿಯಾದಂತಹ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈಗ ಹೈಕಮಾಂಡ್ dk shivakumar ಅವ್ರಿಗೆ ಮಣೆ ಹಾಕಬಹುದು ಅನ್ನುವಂತಹ ಚರ್ಚೆಗಳು ಈಗಾಗಲೇ ಪಕ್ಷದಲ್ಲಿ ನಡೀತಾ ಇದೆ. ಇದರ ನಡುವೆ ಮತ್ತೊಂದು ಕಡೆ ಇದರ ಅನುಮಾನಗಳು siddaramaiah ನವರ ಆಪ್ತ ಬಳಗಕ್ಕೂ ಕೂಡ ಬಂದಿರಬಹುದೇನೋ. ಸೊ ಆ ಕಾರಣಕ್ಕೆ ಇವತ್ತು ಪರಮೇಶ್ವರ್ ಏಕಾಏಕಿ ಮಹದೇವಪ್ಪ ಅವರ ನಿವಾಸಕ್ಕೆ ಭೇಟಿಯನ್ನ ಕೊಡ್ತಾರೆ, ಅವರ ಜೊತೆ ಕ್ಲೋಸ್ ಡೋರ್ ಮೀಟಿಂಗ್ ಮಾಡ್ತಾರೆ. ಇದರ ಹಿಂದಿರುವಂತ ಲೆಕ್ಕಾಚಾರ ಏನು? ಎಲ್ಲೋ ಒಂದು ಕಡೆ dk shivakumar ಅವ್ರಿಗೆ ಹೈಕಮಾಂಡ್ ಮಣೆ ಹಾಕಿದ್ದೇ ಆದ್ರೆ ಆಗ ನಮ್ಮ ಪರಿಸ್ಥಿತಿ ಏನಾಗಬಹುದು, ರಾಜಕೀಯ ಭವಿಷ್ಯ ಮುಂದೆ ಏನಾಗತ್ತೆ, ಇದೆಲ್ಲವನ್ನು ಕೂಡ ನೋಡಿಕೊಂಡು ಇದಕ್ಕೆ ನಾವು ಏನ್ ಮಾಡ್ಬೋದು, ಕಡಿವಾಣವನ್ನು ಹಾಕೋದಕ್ಕೆ ಅವಕಾಶಗಳಿದೆಯಾ, ಇದರ ಬಗ್ಗೆ ಅಲ್ಲಿ ಚರ್ಚೆ ಆಗಿದೆ.
Okay
ಸಹಜವಾಗಿ ದಲಿತ CM ವಿಚಾರವನ್ನ ಮುನ್ನೆಲೆಗೆ ತರುವಂತ ಒಂದು ಪ್ರಯತ್ನ ಇಲ್ಲಿ ನಡೆದಿದೆ ಅನ್ನುವಂತ ಮಾಹಿತಿಗಳು ರಮಾಕಾಂತ್. ಹಾಗಾಗಿ ಈ ಬೆಳವಣಿಗೆಗಳು 15ರವರೆಗೂ ಕೂಡ ಹೀಗೆ ಮುಂದುವರಿಯುತ್ತೆ. ಮುಖ್ಯಮಂತ್ರಿಗಳ ಹೇಳಿಕೆಯ ನಂತರ ಸಾಕಷ್ಟು ಬೆಳವಣಿಗೆಗಳು ಈಗ ರಾಜ್ಯದಲ್ಲಿ ನಡೀತಾ ಇದೆ.
okay, thank you Shivakumar Johalli.